Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಎಲ್ಲರೂ. ಫ್ರೆಂಡ್ಸ್, ಸಾಂಬಾರಿಗೆ ತರಕಾರಿ ಏನೂ ಇಲ್ಲ ಅಂತ ಏನು ಯೋಚನೆ ಮಾಡೋದು ಬೇಡ. 4 ಟೊಮೊಟೊ ಇದ್ದರೆ ಸಾಕು, ಒಂದು ಸಾಂಬಾರು ರೆಡಿ ಮಾಡ್ಬೋದು. ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ನಾನಲ್ಲಿ 4ರಿಂದ 5 ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಬೇಯಿಸೋದಕ್ಕೆ ಹಾಕೋತಾ ಇದ್ದೀನಿ. ಅದು ಟೊಮೊಟೊ ಬೇಯಲಿ, ಅಷ್ಟೊತ್ತಿಗೆ ಇಲ್ಲಿ ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನಷ್ಟು ಅಕ್ಕಿನ ಇಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಸ್ವಲ್ಪ ಜೀರಿಗೆ, ಒಂದು 5-6 ಕಾಳುಮೆಣಸು, ಸ್ವಲ್ಪ ಹುಣಸೆಹಣ್ಣು, ಖಾರದ ಮೆಣಸಿನ್ಕಾಯಿ 5ರಿಂದ 6, ಸ್ವಲ್ಪ ತೆಂಗಿನಕಾಯಿ ತುರಿ, ನೆನೆಸಿರೋ ಅಕ್ಕಿ ಇಷ್ಟಿದ್ರೆ ಸಾಕು. ಇಲ್ಲಿ ಟೊಮೊಟೊ ಹುಳಿ ಇಲ್ಲ ಅಂದರೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕೋಬೇಕಾಯ್ತದೆ. ಟೊಮೊಟೊ ಹುಳಿ ಇರೋದ್ರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಬಾಣಲಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ಖಾರದ ಮೆಣಸಿನ್ಕಾಯಿ ಒಂದು 4ರಿಂದ 5, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಬೆಂಕಿನಲ್ಲಿ ಸುಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ಮುಂಚೆ ಎಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ವಲ್ಲ, ಆವಾಗ ನಾವು ಅದನ್ನು ಬೆಂಕಿ ಕೆಂಡದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನ ಸುಟ್ಬಿಟ್ಟು ಮಾಡ್ತಾಯಿದ್ರು. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು ಅವಾಗ. ನಮ್ಮ ಅಜ್ಜಿಯಿಂದ ಕಲ್ತಿರೋ ಸಾಂಬಾರು ನಾನಿದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡಿದ್ರಂತೂ. ಈ ಥರನೂ ಚೆನ್ನಾಗಿರುತ್ತೆ, ಆದರೆ ಆ ಟೇಸ್ಟು ಬರಲ್ಲ. ನೋಡಿ, ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ತರಕಾರಿ ಏನೂ ಇಲ್ಲ ಅಂದಾಗ ಅರ್ಜೆಂಟಿಗೆ ನೋಡಿ ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸು ಮುದ್ದೆಗಂತೂ ಸೂಪರಾಗಿರುತ್ತೆ. ಈಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಅದ್ರ ಜೊತೆಗೇ ಜೀರಿಗೆ, ಮೆಣಸು, ಹುಣಸೆಹಣ್ಣು ಕೂಡ ಹಾಕ್ಬಿಟ್ಟು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಕಾಯಿ ತುರಿ ಎಲ್ಲನೂ ಸೇರಿಸ್ಕೊಂಡು ಇದು ಫ್ರೈ ಆಗಲಿ. ಫ್ರೈ ಆದಮೇಲೆ ಇದು ತಣ್ಣಗಾಗಿಡೋಣ. ಅಷ್ಟೊತ್ತಿಗೆ ಇಲ್ಲಿ ಟೊಮೊಟೊನೂ ಕೂಡ ಬೆಂದಿರುತ್ತೆ ನೋಡಿ. ಬೆಂದಮೇಲೆ ಅದನ್ನು ತಕ್ಕೊಳ್ಳೋಣ ಒಂದು ತಟ್ಟೆಗೆ, ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಇದು ಸಿಪ್ಪೆ ಎಲ್ಲ ತೆಗಿಬೇಕು ನೋಡಿ. ಈ ಥರ ಎಲ್ಲ ಬೆಂದಮೇಲೆ ಟೊಮೊಟೊ ಸಿಪ್ಪೆ ಎಲ್ಲ ಬಿಟ್ಕೊಂಡಿರುತ್ತೆ. ಈ ಸಿಪ್ಪೆ ಎಲ್ಲ ರಿಮೂವ್ ಮಾಡೋಣ ಹೀಗೆ. ಈಗ ಇದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಹಾಕ್ಬಿಟ್ಟು ಈಗ ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಅದೊಂದು ಸ್ಪೂನ್ ಅಕ್ಕಿ ಅದನ್ನು ಕೂಡ ಹಾಕೊಳ್ಳೋಣ. ಈ ಅಕ್ಕಿ ಏನಕ್ಕೆ ಹಾಕೊಳ್ಳೋದು ಅಂದರೆ ಸಾಂಬಾರು ಟೊಮೊಟೊ ಸಾಂಬಾರಲ್ವ, ಸ್ವಲ್ಪ ತಿಕ್ನೆಸ್ ಬರಲಿ ಅಂದ್ಬಿಟ್ಟು ಅಕ್ಕಿ ಹಾಕ್ಕೊಳ್ಳೋದು ನೋಡಿ. ಅದನ್ನು ಫಸ್ಟ್ ರುಬ್ಕೊಂಡು ಅದು ರುಬ್ಬಿದಾದಮೇಲೆ ಟೊಮೊಟೊನ ಇದಕ್ಕೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ರುಬ್ಬಿದ್ದಾಯಿತು, ರೆಡಿ ಆಯಿತು. ಇಷ್ಟೇ, ತುಂಬ ಈಸಿ ಫ್ರೆಂಡ್ಸ್. 5 ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ಯಾರಾದರೂ ಸಡನ್ನಾಗಿ ಮನೆಗೆ ಗೆಸ್ಟ್ ಬಂದರು ಸಾಂಬಾರು ಏನೂ ಇಲ್ಲ ಅಂದಾಗಲೂ ಕೂಡ ಸಡನ್ನಾಗಿ ಮಾಡ್ಕೊಬೋದು ನೋಡಿ. ಈಗ ರುಬ್ಬಿದಾದಮೇಲೆ ನಾನು ಒಂದು ಅದೇ ಪಾತ್ರೆಗೆ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಸಾಸಿವೆ ಸಿಡಿದ್ಮೇಲೆ ಒಂದು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ.
ನೋಡಿ, ರುಬ್ಬಿರೋದು ನಾನು ಅದಕ್ಕೆ ಟೊಮೊಟೊ ಬೇಯಿಸಿರೋದು ನೀರಿರುತ್ತಲ್ಲ, ಅದನ್ನೇ ಹಾಕ್ಕೋಬೋದು. ಬೇಡ ಅಂದ್ರೂ ಬೇಕಾದ್ರೆ ಅದನ್ನು ಚೆಲ್ಲಿ ಬೇರೆ ನೀರು ಹಾಕ್ಕೋಬೋದು. ನಮಗೆ ಎಷ್ಟು ಸಾಂಬಾರು ಎಷ್ಟು ಯಾವ ರೀತಿ ಎಷ್ಟು ಗಟ್ಟಿ ಬೇಕೋ ನೋಡ್ಕೊಂಡು ಅಷ್ಟು ನೀರು ಸೇರಿಸ್ಕೋಬೇಕು. ನೋಡಿ, ಇಲ್ಲಿ ಸಾಂಬಾರು ನೋಡಿ ರೆಡಿ ಆಯಿತು. ಒಂದು 5ರಿಂದ ಒಂದು 5-6 ನಿಮಿಷ ಕುದಿಸಿದರೆ ಸಾಕು, ರೆಡಿ ಆಗುತ್ತೆ. ಈಗ ಕುದಿಬೇಕಾದ್ರೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ, ರೆಡಿ ಆಯಿತು ಟೊಮೊಟೊ ಸಾಂಬಾರು. ಇದು ನಮ್ಮ ಕಡೆ ಟೊಮೊಟೊ ಉಪ್ಸಾರು ಅಂತಲೂ ಕೂಡ ಕರೀತಾರೆ. ಏನು ಬೇಕಾದರೂ ಕರಿಬೋದು, ತುಂಬ ಟೇಸ್ಟಾಗಿ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೋಡಿ, ರೆಡಿ ಆಯಿತು, ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ಚಳಿಗಾಲದಲ್ಲೆಲ್ಲ ಒಳ್ಳೆ ಹುಳಿ ಹಿಟ್ಟು ಹೆಚ್ಚಿಗೆ ಖಾರ ಹಾಕಿ ಮಾಡಿದರೆ ಈ ಜ್ವರ ಬಂದಾಗೆಲ್ಲ ಒಳ್ಳೆ ಚೆನ್ನಾಗಿರುತ್ತೆ.
ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ. Thank you for watching.